ಇಡೀ ಪ್ರಪಂಚದಲ್ಲಿ ಹುಳುಗಳು ತಯಾರಿಸಿದ ಆಹಾರವನ್ನು ನೇರವಾಗಿ ಮನುಷ್ಯ ತಿನ್ನಬಹುದಾದ ಆಹಾರ ಅಂದ್ರೆ ಅದು ಜೇನುತುಪ್ಪ. ಜೇನುತುಪ್ಪದಷ್ಟು ಸ್ವಾದಿಷ್ಟವಾದ ಹಾಗೂ ಅಗಾಧವಾದ ಔಷಧೀಯ ಗುಣ ಇರುವಂತಹ ಆಹಾರ ಮತ್ತೊಂದಿಲ್ಲ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನ್ ಇವತ್ ನಿಮ್ಗೆ ಜೇನು ಹುಳುಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಜೇನು ಗೂಡು, ಜೇನು ಹೇಗೆ ಗೂಡು ಕಟ್ಟುತ್ತೆ, ಜೇನುತುಪ್ಪನ ಹೇಗೆ ಉತ್ಪತ್ತಿ ಮಾಡುತ್ತೆ ಆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಪ್ರಪಂಚದಲ್ಲಿ ಇಪ್ಪತ್ತು ಸಾವಿರ ಪ್ರಭೇದದ ಜೇನು ಹುಳುಗಳಿವೆ. ಹಾಗೂ ಜೇನು ಉದ್ಯಮ, ಜೇನು ಕಾರ್ಖಾನೆ, ಜೇನು ಸಾಕಾಣಿಕೆ ವಿಶ್ವದಲ್ಲಿ ಒಂದು ದೊಡ್ಡ ಉದ್ಯಮವಾಗಿ ಬೆಳೆದಿದೆ. ಹಾಗೂ ಜೇನುತುಪ್ಪನ ಉಪಯೋಗಿಸದೇ ಇರೋ ಕುಟುಂಬನೇ ಇಲ್ಲ. ಈ ಪ್ರತಿಯೊಂದ್ ಮನೇಲೂ ಒಂದಲ್ಲ ಒಂದು ರೀತಿಲಿ ನಾವು ಜೇನುತುಪ್ಪನ ಉಪಯೋಗಿಸೇ ಉಪಯೋಗಿಸ್ತೀವಿ. ಜೇನುಗಳಲ್ಲಿ ಮೂರು ವಿಧ. ಒಂದು ಮೊದಲನೇದು ರಾಣಿ ಜೇನು, ಎರಡನೇದು ಕೆಲಸಗಾರ ಜೇನು, ಮೂರ್ ಮೂರನೇದು ಡ್ರೋನ್ ಜೇನು. ಜೇನುಗಳು ಗುಂಪುಗಳಾಗಿ ಜೀವನ ಮಾಡ್ತಿರ್ತವೆ. ಪ್ರತಿಯೊಂದು ಗುಂಪಲ್ಲೂ ಒಂದ್ ರಾಣಿ ಜೇನಿರುತ್ತೆ. ಇದು ಹೆಸರಿಗೆ ತಕ್ಕಂತೆ ಆ ಗುಂಪಲ್ಲಿ ರಾಣಿಯಾಗಿರುತ್ತೆ. ಇದ್ರ ಕೆಲ್ಸ ಏನಪ್ಪಾ ಅಂದ್ರೆ ಮೊಟ್ಟೆ ಇಡೋದು. ನೆಕ್ಸ್ಟ್ ವರ್ಕರ್ಸ್ ಬಿ ಅಂದ್ರೆ ಕೆಲಸಗಾರ ಜೇನು. ಇದು ಹೆಣ್ಣು ಜೇನಾಗಿರುತ್ತೆ. ಇದು ಇದಕ್ಕೆ ಮೊಟ್ಟೆ ಇಡೋ ಶಕ್ತಿ ಇರಲ್ಲ. ರಾಣಿ ಜೇನ್ ತರ ಇದು ಮೊಟ್ಟೆನ ಇಡಲ್ಲ. ಇದ್ರ ಕೆಲ್ಸ ಏನಪ್ಪಾ ಅಂದ್ರೆ ರಾಣಿ ಜೇನ್ಗೆ ಊಟ ಮಾಡ್ಸೋದು, ಅದ್ರ ಆರೈಕೆ ಮಾಡೋದು, ರಾಣಿ ಜೇನು ಇಟ್ಟ ಮೊಟ್ಟೆಗಳನ್ನ ಆರೈಕೆ ಮಾಡೋದು, ರಕ್ಷಿಸೋದು, ಡ್ರೋನ್ಗಳಿಗೆ ಊಟ ಮಾಡ್ಸೋದು, ಅದನ್ನ ರಕ್ಷಣೆ ಮಾಡೋದು, ಮತ್ತೆ ಮೇಣನ ಉತ್ಪತ್ತಿ ಮಾಡೋದು, ಆ ಜೇನುಗೂಡ್ನ ಸ್ವಚ್ಛಗೊಳಿಸೋದು, ಪರಾಗಸ್ಪರ್ಶದಿಂದ ಮಕರಂದವನ್ನ ಹೀರ್ಕೊಂಡ್ ಬಂದ್ ಶೇಖರಣೆ ಮಾಡೋದು, ಮೇಣ ಉತ್ಪತ್ತಿ ಮಾಡೋದು, ಹಾಗೂ ಜೇನುಗೂಡಿಗೆ ಯಾರಾದ್ರೂ ದಾಳಿ ಮಾಡಿದಾಗ ಪ್ರತಿ ದಾಳಿನ ಮಾಡೋದು ಈ ಜ ಕೆಲಸಗಾರ ಜೇನುಗಳ ಕೆಲ್ಸ ಆಗಿರುತ್ತೆ. ಹಾಗೂ ಇದು ರಾಣಿ ಜೇನು ಮತ್ತೆ ಡ್ರೋನ್ ಜೇನುಗಳ ತರ ಆ ದಪ್ಪದಾಗಿರಲ್ಲ, ಇವು ಸಣ್ಣದಾಗಿರುತ್ತೆ. ಮತ್ತೆ ಇದು ಆರು ವಾರಗಳ ಕಾಲ ಬದುಕಿರುತ್ತೆ. ಡ್ರೋನ್ ಜೇನು, ಇವು ಗಂಡು ಜೇನು ಹುಳುಗಳು. ನಾವು ಡ್ರೋನ್ ಜೇನ್ನ ಗಂಡು ಜೇನು ಹುಳುಗಳನ್ನ ಡ್ರೋನ್ ಜೇನ್ ಅಂತ ಕರಿತೀವಿ. ಇದ್ರ ಕೆಲ್ಸ ಏನಪ್ಪಾ ಅಂದ್ರೆ ಹೆಣ್ಣು ಜೇನಿನೊಂದಿಗೆ ಸಂಭೋಗ ಮಾಡೋದು. ಇದು ದಪ್ಪಗೆ ಗುಂಡಗೆ ಕೆಲಸಗಾರ ಜೇನಿಗಿಂತ ಉದ್ದ ಇರುತ್ತೆ. ಹಾಗೂ ಇದು ಇದಕ್ಕೆ ಕಚ್ಚೋದಕ್ಕೆ ಮುಳ್ಳುಗಳಿರಲ್ಲ. ಇದು ಎಂಟು ವಾರಗಳ ಕಾಲ ಬದುಕಿರುತ್ತೆ. ಈಗ ಕೆಲಸಗಾರ ಜೇನು ಏನ್ ಕೆಲ್ಸ ಮಾಡುತ್ತಪ್ಪ ಅಂತ ತಿಳ್ಕೊಳ್ಳೋಣ. ಕೆಲಸಗಾರ ಜೇನು ಆರು ವಾರಗಳವರೆಗೆ ಬದುಕಿರುತ್ತೆ. ಈ ಆರು ವಾರಗಳಲ್ಲಿ ಯಾವ್ಯಾವ ಸ್ಟೇಜ್ ಅಲ್ಲಿ ಏನೇನ್ ಕೆಲ್ಸ ಮಾಡುತ್ತಪ್ಪ ಅಂತ ತಿಳ್ಕೊಳ್ಳೋಣ. ಕೆಲಸಗಾರ ಜೇನು ಹುಟ್ಟಿದ ಮೂರ್ ದಿನದಿಂದ ತನ್ನ ಕೆಲ್ಸನ ಶುರು ಮಾಡುತ್ತೆ. ನಾವ್ ಹೇಗೆ ನಮ್ಮ ಮನೆನ ಕ್ಲೀನ್ ಆಗಿ ಇಟ್ಕೋತೀವಪ್ಪ, ಹಾಗೆ ಇದು ಜೇನುಗೂಡ್ನ ಕ್ಲೀನ್ ಆಗಿ ಇಟ್ಕೊಳ್ಳುವಂಥದ್ದು, ಆ ಮತ್ತೆ ಮೊಟ್ಟೆನ, ರಾಣಿ ಜೇನನ್ನ, ಡ್ರೋನ್ ಜೇನ್ನ ಆರೈಕೆ ಮಾಡುವಂಥದ್ದು, ಜೇನುಗೂಡ್ನ ಬೆಚ್ಚಗಿರುವಂತೆ ನೋಡಿಕೊಳ್ಳುತ್ತೆ. ಅಷ್ಟು ಹನ್ನೆರಡರಿಂದ ಹದಿನೇಳು ದಿನಗಳವರೆಗೆ ಮೇಣ ಉತ್ಪತ್ತಿ ಮಾಡಿ ಜೇನ್ ಕಟ್ಟೋದು, ಜೇನ್ ಗೂಡ್ನ ಸ್ವಚ್ಛವಾಗಿಟ್ಕೊಳ್ಳುವಂತ ಕೆಲ್ಸನ ಮಾಡುತ್ತೆ. ಹದಿನೆಂಟರಿಂದ ಇಪ್ಪತ್ತೊಂದು ದಿನದವರೆಗೆ ಈ ಕೆಲಸಗಾರ ಜೇನು ಜೇನುಗೂಡಿನ ಕಾವಲುಗಾರನಂತೆ ಕೆಲಸ ಮಾಡುತ್ತೆ. ಜೇನುಗೂಡ್ಗೆ ಯಾರು ದಾಳಿ ಮಾಡಿದ್ರೆ ಇದು ಪ್ರತಿ ದಾಳಿ ಮಾಡಿ ಆ ಕಚ್ಚುತ್ತೆ. ಮತ್ತೆ ಇಪ್ಪತ್ತೆರಡನೇ ದಿನದಿಂದ ಇದು ಪರಾಗಸ್ಪರ್ಶದಿಂದ ಮಕರಂದವನ್ನು ಹೀರಿ ಜೇನನ್ನ ಉತ್ಪತ್ತಿ ಮಾಡುತ್ತೆ. ಹಾಗೂ ಇದು ಸಾಯೋವರೆಗೂ ಸಹ ಜೇನನ್ನ ಉತ್ಪತ್ತಿ ಮಾಡ್ತಾನೆ ಇರುತ್ತೆ. ಈಗ ನಾನು ನಿಮ್ಗೆ ಜೇನು ನೊಣಗಳ ವಿಶೇಷತೆಗಳ ಬಗ್ಗೆ ಹೇಳ್ತೀನಿ.
ಕೆಲ್ಸಗಾರ ಜೇನು ಆರ್ ವಾರ ಬದುಕಿರುತ್ತೆ, ಡ್ರೋನ್ ಜೇನು ಎಂಟ್ ವಾರ ಬದುಕಿರುತ್ತೆ. ಆದ್ರೆ ರಾಣಿ ಜೇನು ಐದು ವರ್ಷಗಳ ಕಾಲ ಬದುಕಿರುತ್ತೆ. ಮತ್ತೆ ಆ ಈ ಜೇನು ಜೇನ್ಗೆ ಐದು ಕಣ್ಗಳಿರುತ್ತೆ. ಹಾಗಾಗಿ ಅದು ಅದ್ರ ವೈರಿನ ಬೇಗ ಅಟ್ಯಾಕ್ ಮಾಡುತ್ತೆ. ನೆಕ್ಸ್ಟ್ ಇದಕ್ಕೆ ನಾಲ್ಕು ರೆಕ್ಕೆಗಳಿರುತ್ತೆ. ಈ ಗುಯ್ ಗುಯ್ ಶಬ್ದ ಬರೋದು ಈ ರೆಕ್ಕೆಗಳಿಂದಾನೆ. ಒಂದ್ ಸೆಕೆಂಡ್ಗೆ ಇದು ಇನ್ನೂರು ಬಾರಿ ರೆಕ್ಕೆನ ಬಡಿಯುತ್ತೆ. ಬಡಿಯೋ ಶಕ್ತಿ ಈ ಜೇನ್ಗಿದೆ. ಮತ್ತೆ ಹೆಣ್ಣು ಜೇನು ಮಾತ್ರ ಕಚ್ಚುತ್ತೆ, ಗಂಡು ಜೇನು ಕಚ್ಚಲ್ಲ, ಯಾಕೆಂದ್ರೆ ಅದಕ್ಕೆ ಮುಳ್ಳಿರಲ್ಲ. ಹಾಗೆ ಒಂದು ಜೇನು ಒಬ್ಬ ವೈರಿನ ಒಂದ್ಸಲ ಮಾತ್ರ ಅಟ್ಯಾಕ್ ಮಾಡಕ್ಕಾಗೋದು, ಯಾಕೆಂದ್ರೆ ಅದು ಒಂದ್ಸಲ ಕಚ್ಚಿದ ತಕ್ಷಣ ಅದ್ರ ಮುಳ್ಳು ಮುರಿದೋಗುತ್ತೆ, ಮತ್ತೆ ಅಟ್ಯಾಕ್ ಮಾಡಕ್ ಆಗಲ್ಲ. ಹಾಗೆ ಈ ಜೇನುಗಳು ಮಕರಂದ ಇರೋ ಜಾಗನ ವ್ಯಾಗಲ್ ಡ್ಯಾನ್ಸ್ ಮೂಲಕ ಬೇರೆ ಜೇನುಗಳಿಗೆ ಸಿಗ್ನಲ್ ಕೊಡ್ತವೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ಜೇನು ಹುಳು ನಮ್ಗೆ ಅಟ್ಯಾಕ್ ಮಾಡಿದಾಗ ನಮ್ ಸುತ್ತ ನಮ್ಗೆ ಡೈರೆಕ್ಟ್ ಅಟ್ಯಾಕ್ ಮಾಡಲ್ಲ, ಅವು ನಮ್ ಸುತ್ತ ಸುತ್ತುತ್ತಾ ಇರ್ತವೆ. ಬೇರೆ ಜೇನುಗಳಿಗೆ ತಮ್ಮ ವ್ಯಾಗಲ್ ಡ್ಯಾನ್ಸ್ ಮೂಲಕ ಸಿಗ್ನಲ್ ಕೊಟ್ಟು ಆ ಜೇನುಗಳನ್ನ ಕರ್ಸ್ಕೊಳ್ತವೆ. ಕರ್ಸ್ಕೊಂಡು ಆಮೇಲೆ ಎಲ್ಲ ಒಟ್ಟಿಗೆ ಒಂದು ಬಾರಿ ಅಟ್ಯಾಕ್ ಮಾಡ್ತವೆ. ಪ್ರಪಂಚದಾದ್ಯಂತ ಸುಮಾರು ಇಪ್ಪತ್ತು ಸಾವಿರ ಪ್ರಭೇದದ ಜೇನುಗಳಿವೆ. ಹಾಗೂ ಈ ಜೇನು ಹುಳುಗಳಿಗೆ ಕೆಂಪು ಕಲರ್ನ ಕಂಡಿಡಿಯಕ್ಕಾಗಲ್ಲ, ಇದು ರೆಡ್ ಕಲರ್ ಬ್ಲೈಂಡ್ನೆಸ್ ಇದೆ. ನಮ್ಗೇನಾದ್ರೂ ಜೇನು ಅಟ್ಯಾಕ್ ಮಾಡ್ತಾ ಇದೆ ಅನ್ನುವಾಗ ನಾವು ಕೆಂಪು ವಸ್ತ್ರದಿಂದ ನಮ್ ದೇಹನ ಮುಚ್ಕೊಂಡ್ರೆ ಅವು ನಮ್ನ ಅಟ್ಯಾಕ್ ಮಾಡಲ್ಲ. ಮತ್ತೆ ಜೇನು ಹುಳುಗಳು ತಮ್ಮ ಪರಾಗಸ್ಪರ್ಶದಿಂದ ಗಿಡಗಳು ಸಂತಾನೋತ್ಪತ್ತಿ ಆಗುವಂತ ಮಾಡ್ತವೆ. ಹಾಗೂ ನಾವು ಜೇನು ಸಾಕೋರ್ನ ಬೀ ಕೀಪರ್ ಅಂತ ಕರಿತೀವಿ. ಒಂದು ಸೀಸನ್ಗೆ ಇಪ್ಪತ್ನಾಲ್ಕು ಜಾರ್ ತುಂಬುವಷ್ಟು ಜೇನುತುಪ್ಪನ ಜೇನು ಹುಳುಗಳು ಉತ್ಪತ್ತಿ ಮಾಡ್ತವೆ. ಹಾಗೂ ಕೆಲವೊಂದು ಪ್ರಭೇದದ ಜೇನುಗಳು ಒಂಟಿಯಾಗಿ ಗೂಡು ಕಟ್ಕೊಂಡು ಜೀವನ ಮಾಡ್ತವೆ. ನೆಕ್ಸ್ಟ್ ರಾಣಿ ಜೇನು ಐದ್ ವರ್ಷ ಬದುಕಿರುತ್ತೆ. ಈ ರಾಣಿ ಜೇನ್ಗೆ ಏನಾದ್ರೂ ಮೊಟ್ಟೆ ಇಡೋ ಸಾಮರ್ಥ್ಯ ಇಲ್ಲ ಅಂದ್ರೆ, ಅಥವಾ ಹುಷಾರ್ ತಪ್ಪಿದ್ರೆ, ಏನಾದ್ರೂ ಸತ್ತೋದ್ರೆ, ಈ ಕೆಲ್ಸಗಾರ ಜೇನುಗಳು ಏನ್ ಮಾಡ್ತಾವಪ್ಪ ಅಂದ್ರೆ ಮೊಟ್ಟೆಗೆ ರಾಯಲ್ ಜೆಲ್ಲಿನ ತಿನ್ಸಿ ಹೊಸ ರಾಣಿ ಜೇನು ಬೆಳೆಯುವಂತೆ ಮಾಡ್ತವೆ. ಈ ರಾಯಲ್ ಜೆಲ್ಲಿ ಅನ್ನೋದು ಒಂದು ವಿಶಿಷ್ಟವಾದ ಜೆಲ್ಲಿ. ಇದನ್ನ ರಾಣಿ ಜೇನನ್ನ ಬೆಳೆಸೋದಕ್ ಮಾತ್ರ ಉಪಯೋಗಿಸುವಂತದ್ದು. ಜೇನು ಹುಳುಗಳು ಜೇನನ್ನ ಹೇಗೆ ಉತ್ಪತ್ತಿ ಮಾಡ್ತವಪ್ಪ ಅಂತ ತಿಳ್ಕೊಳ್ಳೋಣ. ಜೇನು ಹುಳುಗಳು ಜೇನನ್ನ ನಾಲ್ಕು ಹಂತದಲ್ಲಿ ಉತ್ಪತ್ತಿ ಮಾಡ್ತವೆ. ಮೊದಲನೇ ಹಂತನ ನಾವು ಫಾರ್ಜಿಂಗ್ ಅಂತ ಕರಿತೀವಿ. ಜೇನುಗಳು ಹೂವಿನಿಂದ ಪರಾಗಸ್ಪರ್ಶ ಕ್ರಿಯೆಯಿಂದ ಮಕರಂದವನ್ನ ಹೀರ್ಕೊಳ್ತವೆ. ಈ ಹಂತನ ನಾವು ಪ್ರೋಬೋಸಸ್ ಅಂತ ಕರಿತೀವಿ. ನೆಕ್ಸ್ಟ್ ಜೇನು ಹುಳುಗಳಲ್ಲಿ ಆ ಹನಿ ಸ್ಟಮಕ್ ಅಂತ ಇರುತ್ತೆ. ಹೀಗೆ ಹೀರ್ಕೊಂಡ ಮಕರಂದ ನಾವು ಹನಿ ಸ್ಟಮಕ್ ಅಲ್ಲಿ ಶೇಖರಣೆ ಮಾಡ್ಕೊಂಡು ಜೇನುಗೂಡಿಗೆ ಹೋಗ್ತೀವಿ. ಎರಡನೇ ಹಂತ ಡೈಜೆಸ್ಟಿಂಗ್ ಅಂತ ಅಂತ ಕರಿತೀವಿ ಇದನ್ನ. ಹೀಗೆ ಆ ಜೇನುಗೂಡಿಗೆ ಬಂದ ಜೇನು ಆ ಮಕರಂದವನ್ನ ಇನ್ನೊಂದ್ ಜೇನಿಗೆ ಪಾಸ್ ಮಾಡುತ್ತೆ. ಅವು ಅದನ್ನು ಕುಡಿದು ಪಚನ ಮಾಡ್ಕೊಂಡು ರಿಪೀಟೆಡ್ ಆಗಿ ವಾಂತಿ ಮಾಡ್ತವೆ. ಸೊ ಮೂರನೇದು ಯಾವ್ದಪ್ಪ ಅಂದ್ರೆ ಡಿಹೈಡ್ರೇಟಿಂಗ್, ಅಂದ್ರೆ ಒಣಗಿಸುವಿಕೆ. ಹೀಗೆ ವಾಂತಿ ಮಾಡಿದ್ದ ಜೇನಿನಲ್ಲಿ ನೀರಿನ ಅಂಶ ಇರುತ್ತೆ. ಹಾಗಾಗಿ ಬೇರೆ ಜೇನುಗಳನ್ನ ಏನ್ ಮಾಡ್ತಾವಪ್ಪ ಅಂದ್ರೆ ತಮ್ಮ ರೆಕ್ಕೆಯಿಂದ ಒಣಗಿಸೋ ಕೆಲಸವನ್ನ ಮಾಡ್ತವೆ. ನೆಕ್ಸ್ಟ್ ನಾಲ್ಕನೇ ಹಂತ ಸ್ಟೋರೇಜ್, ಅಂದ್ರೆ ಶೇಖರಣೆ ಮಾಡೋದು. ಹೀಗೆ ಒಣಗಿಸಿದ ಜೇನನ್ನ ಜೇನು ಹುಳುಗಳು ಆ ಸ್ಟೋರೇಜ್ ಸೆಲ್ಸ್ ನಲ್ಲಿ ಸೆಲ್ಸ್ ನ ಗೋಡೆ ಒಳಗಡೆ ಹಾಕಿ ಮೇಣದಿಂದ ಮುಚ್ಚುತ್ತವೆ. ಹಾಗೂ ಈ ಮೇಣ ನೀರು ಮತ್ತು ಗಾಳಿಯಿಂದ ಈ ಜೇನನ್ನ ರಕ್ಷಣೆ ಮಾಡುತ್ತೆ. ಈ ಮೇಣ ಜೇನ್ ಜೇನಿನ ಹೊಟ್ಟೆಯಿಂದ ಉತ್ಪತ್ತಿಯಾಗಿ ಬರುವಂತದ್ದು. ಇದಿಷ್ಟು ಜೇನು, ಜೇನು ಹುಳಗಳು, ಜೇನುಗೂಡು, ಜೇನುತುಪ್ಪದ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ಟಿದೀನಿ. ಇದನ್ನ ನಿಮ್ ಮಕ್ಳಿಗೂ ಸಹ ತಿಳಿಸಿ, ಜೇನು ಹುಳುಗಳ ಬಗ್ಗೆ ಅವರು ಅವರು ಸಹ ತಿಳ್ಕೊಂಡಂಗಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.